ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನಿಮಗೊಂದು ಗುಡ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. DA arrears, ಬಾಕಿ ಇರುವಂಥ DA ಪಾವತಿ ಬಗ್ಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಗುಡ್ ನ್ಯೂಸನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ 4% DA hike ಆಗಿತ್ತು. ಅದೇ ರೀತಿ ರಾಜ್ಯ ಸರ್ಕಾರಿ ನೌಕರರಿಗೆ 3.75% DA hike ಆಗಿತ್ತು. ಈ ಹೈಕ್ ಆದ DA last month 12ಗೆ ಈ ಆದೇಶ ಬಂದಿತ್ತು. ಇದುವರೆಗೆ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳ DA arrears ನೌಕರರ ಖಾತೆಗಳಿಗೆ ಸೇರಿರಲಿಲ್ಲ. ಅದೇ ರೀತಿ ಹೆಚ್ಚಳವಾದ DA salary ಒಳಗೆ ಆ್ಯಡ್ ಆಗಿರಲಿಲ್ಲ. ಇದ್ರ ಬಗ್ಗೆ ಈಗ 4 ಡೇಸ್ ಬ್ಯಾಕು ಒಂದು ವಿಡಿಯೋನ ಮಾಡಿದ್ದೆ. ಹಣಕಾಸು ಸಚಿವಾಲಯ ಬಾಕಿ ಇರುವಂಥ DAಯನ್ನು ಪಾವತಿ ಮಾಡೋದಕ್ಕೆ HRMS ಅಲ್ಲಿ ಎಂಟ್ರಿ ಮಾಡೋಕ್ಕೆ ಆದೇಶ ಕೊಟ್ಟಿತ್ತು. ಆದೇಶದ ಪ್ರತಿಯನ್ನು ಕೂಡ ತಮ್ಮ ಮುಂದೆ ಹಾಕಿದ್ದೆ. ಇದ್ರ ಬಗ್ಗೆ ಒಂದು ವಿಡಿಯೋನೂ ಮಾಡಾಕಿದ್ದೆ. ಅತಿ ಶೀಘ್ರದಲ್ಲೇ ನಿಮಗೆ DA arrears ನಿಮ್ಮ ಖಾತೆಗೆ ಸೇರುತ್ತೆ ಮತ್ತು salary ಜೊತೆ ಸಿಗತ್ತೆ ಅಂತ ಹಾಕಿದ್ದೆ. ಅದೇ ರೀತಿ ಈ ದಿನ ಎಲ್ಲ ನೌಕರರ ಖಾತೆಗಳಿಗೆ ಅವರ DA ಬಾಕಿ, 3 ತಿಂಗಳ DA ಬಾಕಿಯನ್ನು ಪಾವತಿ ಮಾಡಲಾಗಿದೆ. ಯಾರ್ಯಾರಿಗೆ ಇನ್ನೂ DA ಬಾಕಿ ಬಂದಿಲ್ಲ, 3 ಮಂತ್ಸ್ ಅರಿಯರ್ಸ್ ಬಂದಿಲ್ಲ, ಅವರು ನಿಮ್ಮ ಮೇಲಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡು ಪರಿಶೀಲನೆ ಮಾಡಿ. ತಾಂತ್ರಿಕ ಕಾರಣದಿಂದ ಬಂದಿರಲ್ಲ. ಇವತ್ತು ಅಥವಾ ನಾಳೆ ಒಳಗೆ ನಿಮ್ಮ ಖಾತೆಗೆ 3 ತಿಂಗಳ ಕಾಲದ DA arrears ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಅದೇ ರೀತಿ ಏನು 3.75% DA hike ಮಾಡಿದರು, ಆ ಹೈಕ್ ಮಾಡಿರೋಂಥ DA April, ಇದೇ ತಿಂಗಳು ಅಂದರೆ ಏಪ್ರಿಲ್ ತಿಂಗಳ ಸಂಬಳದ ಜೊತೆ ಸೇರಿ ಬರುತ್ತೆ. 7ನೇ ವೇತನ ಆಯೋಗ ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಮುಂದೂಡಿದೆ. ಅದು ಕೂಡ ಆದಷ್ಟು ಶೀಘ್ರದಲ್ಲೇ ಚುನಾವಣೆ ಮುಕ್ತಾಯ ಆದ ನಂತರ ಆಗತ್ತೆ ಅನ್ನೋ ಆಶಾಭಾವನೆ ಇದೆ. ಸ್ನೇಹಿತರೆ, ನಾವು ಸರ್ಕಾರಿ ನೌಕರರಿಗಾಗಿ ಇರುವಂಥ ಈ ಚಾನಲ್ನಲ್ಲಿ ಸರ್ಕಾರಿ ನೌಕರರಿಗೆ ಉಪಯುಕ್ತವಾದಂಥ ಮಾಹಿತಿಗಳನ್ನು ತೆಗೆದುಕೊಂಡು ಬರ್ತಾ ಇರ್ತೀವಿ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಆ ಸಮಸ್ಯೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಸ್ಪಷ್ಟವಾಗಿ ಕನ್ನಡದಲ್ಲಿ ಬರೆದು ಹಾಕಿ. ನನ್ನ ಉತ್ತರವನ್ನು ನಿರೀಕ್ಷಿಸಿ. ನಿಮ್ಮ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಬಗೆಹರಿಸಲಾಗುವುದು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.